ಆತ್ಮೀಯ ವಿದ್ಯಾರ್ಥಿಗಳೇ, ಆರನೇ ತರಗತಿಯ ವಿಜ್ಞಾನ ವಿಷಯದ ಘಟಕ 1 ಆಹಾರದ ಘಟಕಗಳ ಅಭ್ಯಾಸ ಮಾಡಾಕತ್ತೀವಿ. ಇವತ್ತು ನಾವು ಪ್ರೋಟೀನ್ ಪರೀಕ್ಷೆಯನ್ನು ಮಾಡಾಕ ಎಲ್ಲರೂ ರೆಡಿಯಾಗಿ ನಿಂತೀವಿ. ಇಲ್ಲೆಲ್ಲರೂ ಆಹಾರ ಪದಾರ್ಥಗಳನ್ನು ತೊಗೊಂಡಾರ ಒಬ್ಬೊಬ್ರು. ನೀ ಏನು ತೊಗೊಂಡಿ? ಇವನ ಜೋಳದ ಹಿಟ್ಟು. ನೀ ಏನು ತೊಗೊಂಡಿವ? ಅಲಸಂದಿ. ಏನದ? ಅಲಸಂದಿ. ನೀನು ನಿಂಬೆಹಣ್ಣು. ನೀನು ಗೋಧಿ ಹಿಟ್ಟು. ನಿಂದೇನವ? ಹಾಂ, ತತ್ತಿ. ಸ್ವಲ್ಪ ಜೋರಾಗಿ ಹೇಳ. ಹಾಂ, ನೀ ಏನು ತೊಗೊಂಡಿ? ಹಾಲು. ಈ ಥರ ವಿವಿಧ ಆಹಾರ ಪದಾರ್ಥಗಳನ್ನು ತೊಗೊಂಡಾರ. ಇದ್ರೊಳಗೆ ಪ್ರೋಟೀನ್ ಐತೋ ಇಲ್ಲ ಅಂಥೇಳಿ ಪರೀಕ್ಷೆ ಮಾಡಕ್ಕೆ ನಿಂತೇವೆ, ಹೌದಲ್ವಾ? ಹಾಂ, ಈಗ ಏನು ಮಾಡ್ಬೇಕು? ಪ್ರೋಟೀನ್ ಪರೀಕ್ಷೆ ಮಾಡಕ್ಕೆ ಎರಡು ರಾಸಾಯನಿಕ ವಸ್ತುಗಳು ಬೇಕು. ಯಾವ್ಯಾವು? ಹಾಂ.
ಕಾಪರ್ ಸಲ್ಫೇಟ್ ದ್ರಾವಣ.
ಮತ್ತು?
ಕಾಸ್ಟಿಕ್ ಸೋಡಾ ದ್ರಾವಣ.
ರೈಟ್, ಇದು ಕಾಪರ್ ಸಲ್ಫೇಟ್ ದ್ರಾವಣ, ಇದು ಕಾಸ್ಟಿಕ್ ಸೋಡಾ ದ್ರಾವಣ. ಈಗ ನೀವು ತೆಗೆದುಕೊಂಡಂಥ ಆಹಾರ ಪದಾರ್ಥದೊಳಗೆ ಯಾವ ಗಟ್ಟಿ ಅದಾವಲ್ಲ ಅವಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ಈಗ ಅಲಸಂದಿ ಇದನ್ನ ಪೇಸ್ಟ್ ಮಾಡ್ಕೊಂಡಾಳ, ಅದ್ರೊಳಗೆ ನೀರು ಹಾಕ್ಕೊಂಡಾಳ. ಹಾಂ, ಅಲಸಂದಿ ಪ್ಲಸ್ ನೀರು ಐತಿದ್ರ ಪೇಸ್ಟ್ ನೀರು. ಹಾಂ, ಹಂಗೆ ಈಕಿ ಹಿಟ್ಟಿದ್ದದ್ರೊಳಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಾರ. ಹಾಂ, ನೀವು ಇವು ಆಲ್ರೆಡಿ ದ್ರವ ರೂಪದೊಳಗೆ ಇರೋದಕ್ಕೆ ನೀರು ಹಾಕ್ಕೊಳ್ಳೋ ಅಗತ್ಯ ಇಲ್ಲ. ಹಾಂ, ಈಗ ಮುಂದೆ ಏನು ಮಾಡ್ಬೇಕಂದ್ರೆ ನೀವು ಕಾಪರ್ ಸಲ್ಫೇಟ್ ದ್ರಾವಣವನ್ನು ತೊಗೋಬೇಕು. ತೊಗೊಂಡು ಏನು ಮಾಡ್ಬೇಕು? ನೀವು ತೆಗೆದುಕೊಂಡಂಥ ಆಹಾರ ಪದಾರ್ಥದೊಳಗೆ ಎರಡು ಹನಿ ಹಾಕ್ಕೋಬೇಕು. ಎಷ್ಟು ಹನಿ ಹಾಕ್ಕೋಬೇಕು ರೀ? ಒಂದು ಹನಿ, ಎರಡು ಹನಿ, ಎರಡು ಹನಿ ಅಷ್ಟು ಹಾಕ್ಕೋಬೇಕು. ಹಾಂ, ನೀವು ಎಲ್ಲರೂ ಹಾಕೋರಿ. ಹಾಂ, ಕಾಪರ್ ಸಲ್ಫೇಟ್ ಎರಡೆರಡು ಹನಿ ಹಾಕಿದ್ವಿ ಈಗ. ನೆಕ್ಸ್ಟ್ ಏನು ಮಾಡ್ಬೇಕು? ಕಾಸ್ಟಿಕ್ ಸೋಡಾ ದ್ರಾವಣ ಐತಲ್ಲ, ಇದನ್ನ ತೊಗೋಬೇಕು. ಇದನ್ನ ಏನು ಮಾಡ್ಬೇಕು? ಹತ್ತು ಹತ್ತು ಹನಿ ಹಾಕೋಬೇಕು. ಎಷ್ಟು ಹನಿ ಹಾಕೋಬೇಕು ಹೇಳವ? ಹಾಂ, ಈಗ ಹಾಕೋಣ ಇದಕ್ಕೆ. 1, 2, 3, 4, 5, 6, ಹಾಂ, 6. ಇದು ಮರ ಒಂದಲ್ಲ. ಹಾಂ, 10 ಹನಿ. ನೀವು ಎಲ್ಲರೂ ಹತ್ತು ಹತ್ತು ಹನಿ ಹಾಕೋರಿ ಇದ್ರಾಗ. ಹಾಂ, ಈಗ 2 ಹನಿ ಕಾಪರ್ ಸಲ್ಫೇಟ್ ದ್ರಾವಣ ಹಾಕಿರಿ, 10 ಹನಿ ಕಾಸ್ಟಿಕ್ ಸೋಡಾ ದ್ರಾವಣ ಹಾಕಿರಿ. ಅದನ್ನ ಸ್ವಲ್ಪ ಚೆನ್ನಾಗಿ ಕಲಿಕಿ ಒಂದು 3-4 ನಿಮಿಷಗಳ ಒಳಗೆ ನಾವು ಅದನ್ನ ಇಟ್ಟು ವೇಟ್ ಮಾಡ್ಬೇಕು. ಹಾಂ, ಅಷ್ಟು ಮಾಡೋಣ. ಈಗ ಸಾಕು, ಶೇಕ್ ಮಾಡಿದ ಸಾಕು. ಆ ಟೆಸ್ಟ್ ಟ್ಯೂಬ್ ಇದ್ರೊಳಗೆ ಇಟ್ಟು ಬಿಡ್ರಿ. ಹಾಂ, ಎಸ್. ಹಾಂ, ಈಗ ನೋಡ್ರಿ, ನಾವು ಒಂದು 4-5 ನಿಮಿಷ ವೇಟ್ ಮಾಡಿದ್ವಿ. ಇದನ್ನೆಲ್ಲ ಹಾಕಿದ ನಂತರ ಈಗ ಅಲಸಂದಿ ದ್ರಾವಣ ಐತಲ್ಲ, ಎಲ್ಲ ಕಾಸ್ಟಿಕ್ ಸೋಡಾ ಕಾಪರ್ ಸಲ್ಫೇಟ್ ದ್ರಾವಣ ಹಾಕಿದ ನಂತರ ಕಲರ್ನೊಳಗೆ ಬದಲಾಗೈತೆ ನೋಡ್ರಿ. ಇಲ್ಲಿ ಯಾವ ಕಲರ್ ಬಂದತ್ ಹೇಳ್ರಿ? ಇದು ನೇರಳೆ ಬಣ್ಣದ ಕಲರ್ ಆಗಿಲ್ಲ? ಹಾಂ, ಎಸ್. ನೋಡ್ರಿಲೆ, ಈ ನೇರಳೆ ಬಣ್ಣ ಬಂತಂದ್ರೆ ಆ ಆಹಾರ ಪದಾರ್ಥದೊಳಗೆ ಪ್ರೋಟೀನ್ ಐತಿ ಅಂತ ನಿರ್ಧರಿಸ್ಬೇಕು. ಈಗ ಅಲಸಂದಿ ಪೇಸ್ಟ್ ತೊಗೊಂಡಿದ್ವಲ್ಲ, ಅದ್ರೊಳಗೆ ಅಲಸಂದಿ ಒಳಗೆ ಪ್ರೋಟೀನ್ ಐತಿ ಅಂತ ನಿರ್ಧರಿಸ್ಬೇಕು. ನೇರಳೆ ಬಣ್ಣ ಮತ್ತೆ ಯಾವ್ಯಾವ ಬಂದವು ನೋಡ್ರಿ. ಆ ಹಾಲು ನೋಡ್ರಿ, ಹಾಲಿನೊಳಗೂ ನೇರಳೆ ಬಣ್ಣ ಬಂದಿಲ್ಲ? ಬಂದತಿಲ್ರಿ? ಹಾಂ, ಹಂಗಾಗಿ ಹಾಲಿನೊಳಗೂ ಪ್ರೋಟೀನ್ ಐತಿ ಅಂತ ನಿರ್ಧರಿಸ್ಬೇಕು. ಮತ್ತು ಇಲ್ಲಿ ತತ್ತಿ ಐತಿ ನೋಡ್ರಿ, ಇಲ್ಲಿ ತತ್ತಿನೂ ನೇರಳೆ ಬಣ್ಣಕ್ಕೆ ತಿರುಗಿ ಸ್ವಲ್ಪ, ಹೌದಲ್ಲ? ಹಾಂ, ಹಂಗಾರ ತತ್ತಿ ಒಳಗೂ ಏನೈತಿ ಅಂತ ನಿರ್ಧರಿಸ್ಬೇಕು, ಪ್ರೋಟೀನ್ ಐತಿ. ಇಲ್ಲಿ ನೋಡ್ರಿ, ಕೆಲವೊಂದು ಇದು ಏನೋ ತೊಗೊಂಡಿದ್ದಲ್ಲಪ್ಪ ನೀನು? ಹಾಂ, ಜೋಳದ ಹಿಟ್ಟು ತೊಗೊಂಡನ. ಇದು ನೇರಳೆ ಬಣ್ಣಕ್ಕೆ ಬಂದಿಲ್ಲ ಇದು. ಹಾಂ, ಹಂಗಾಗಿ ಇದ್ರೊಳಗೆ ಪ್ರೋಟೀನ್ ಇಲ್ಲ, ಜೋಳದೊಳಗೆ ಪ್ರೋಟೀನ್ ಇಲ್ಲ. ನೀ ಯಾವ್ದು ತೊಗೊಂಡಿ? ಗೋಧಿ ಹಿಟ್ಟನ? ಹಾಂ, ಇದು ನೇರಳೆ ಬಣ್ಣನ ಇದು ಅಲ್ಲೋದಲ್ಲ? ಆ ಗೋಧಿ ಹಿಟ್ಟಿನೊಳಗೆ ಪ್ರೋಟೀನ್ ಇಲ್ಲ. ನಿಂಬೆ ಹಣ್ಣು ಐತಿ ನೋಡ್ರಿ, ನಿಂಬೆ ಹಣ್ಣು ಕೂಡ ನೇರಳೆ ಬಣ್ಣಕ್ಕೆ ಬಂದಿಲ್ಲ, ಹೌದಲ್ಲ? ಅದ್ರಾಗೂ ಪ್ರೋಟೀನ್ ಇಲ್ಲ ಅಂತ ನಿರ್ಧರಿಸ್ಬೇಕು. ಯಾವ ನೇರಳೆ ತೋರಿ ಇದನ್ನ. ಯಾವ ನೇರಳೆ ಬಣ್ಣ ಬಂದವು ಅಲಸಂದಿ, ಅವು ಎಲ್ಲ ಹಾಲು, ಮತ್ತು ಇನ್ನೊಂದು ತತ್ತಿ, ಇವು ಪ್ರೋಟೀನ್ ಇರ್ತಕ್ಕಂಥ ಆಹಾರ ಪದಾರ್ಥಗಳು. ಅರ್ಥ ಆತಲ್ಲ ನಿಮ್ಗೆ? ಪ್ರೋಟೀನ್ ಪರೀಕ್ಷೆ ಮಾಡೋದಂದ್ರೆ ಆಹಾರ ಪದಾರ್ಥವನ್ನು ತಗೋಬೇಕು, ಅದರೊಳಗೆ 2 ಹನಿ ಕಾಪರ್ ಸಲ್ಫೇಟ್ ದ್ರಾವಣ ಹಾಕ್ಬೇಕು, 10 ಹನಿ ಕಾಸ್ಟಿಕ್ ಸೋಡಾ ದ್ರಾವಣ ಹಾಕಿ ಅದನ್ನು ಚೆನ್ನಾಗಿ ಕಲಕಿ ಒಂದು 2-3 ನಿಮಿಷ ಇಟ್ಟ ನಂತರ ಆ ಬಣ್ಣದೊಳಗೆ ನೇರಳೆ ಬಣ್ಣ ಬಂತಪ್ಪ ಅಂತಂದ್ರೆ ಅದರೊಳಗೆ ಪ್ರೋಟೀನ್ ಐತಿ ಅಂತ ನಿರ್ಧರಿಸ್ಬೇಕು. ಬರಲಿಲ್ಲ ಅಂತಂದ್ರೆ ಪ್ರೋಟೀನ್ ಇಲ್ಲ ಅಂಥೇಳಿ ನಿರ್ಧರಿಸ್ಬೇಕು. ಓಕೆ, ಎಲ್ಲರಿಗೂ ಧನ್ಯವಾದಗಳು.